ಹುಣಸೂರು ನಗರಸಭೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಮೂರನೆಯ ವಾರ್ಡಿನ ಮಾಲಿಕ್ ಪಾಷಾ ಅರವಿಂದ್ ಅವರು ಆಯ್ಕೆಯಾಗಿರುವಂಥದ್ದು. ಮೈಸೂರಿನ ಜಿಲ್ಲೆಯಲ್ಲಿರುವಂತಹ ಹುಣಸೂರು ನಗರಸಭೆಯಲ್ಲಿ ಮೈತ್ರಿ ಅಭ್ಯರ್ಥಿ 13ನೇ ವಾರ್ಡಿನ ಮಾಲಿಕ್ ಪಾಷಾ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದರ ನಂತರ ಹುಣಸೂರು ಉಪವಿಭಾಗಾಧಿಕಾರಿ ವಿಜಯಕುಮಾರ್ ಅವರು ಮಾತನಾಡಿ, ಹುಣಸೂರು ನಗರಸಭೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದಂತಹ ಮಾಲಿಕ್ ಪಾಷಾ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ಕಾಂಗ್ರೆಸ್ನ ಬಂಡಾಯ ಸದಸ್ಯರಾಗಿರುವಂತಹ ಗೀತಾ ನಿಂಗರಾಜು, ದೇವ ನಾಯಕ, ಶ್ವೇತಾ ಮಂಜುನಾಥ್, ಉಪಾಧ್ಯಕ್ಷ ಆಶಾ ಸೇರಿದಂತೆ ಮತ್ತಿತರರು ಇದರಲ್ಲಿ ಉಪಸ್ಥಿತರಿದ್ದರು.
ಸ್ಥಾನ ಏನು ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿತ್ತು. ಆ ಸ್ಥಾನಕ್ಕೆ ಇಂದು ಮಲಿಕ್ ಪಾಷಾರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮ ಜೆಡಿಎಸ್ ಪಕ್ಷದ 7 ಜನ ನಗರಸಭೆಯ ಸದಸ್ಯರು, ಜೊತೆಗೆ ಬಿಜೆಪಿಯ 3 ಜನ ಸದಸ್ಯರುಗಳು, ಇಂಡಿಪೆಂಡೆಂಟ್ಸು 4 ಜನ ಸದಸ್ಯರುಗಳು, ಜೊತೆಗೆ ಇವತ್ತು ವಿಶೇಷವಾಗಿ SDPI ಅವರು ಸಹ ಇಬ್ರು ಸಹ ಅವರು ಸಹ ಹಾಜರಿದ್ರು. ಎಲ್ಲರೂ ಸೇರಿ ಈ ದಿನ ಅವಿರೋಧವಾಗಿ ನಾವು ಮಲಿಕ್ ಪಾಷಾರ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಏನು ಒಂದು ವರ್ಷಗಳ ಕಾಲ ವಿಳಂಬ ಆಗಿ ಮೀಸಲಾತಿ ನಿಗದಿಯಾಗಿತ್ತು. ಅದಾದ ನಂತರ ನಡೆದಂತ ನಗರಸಭೆಯ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಜೆಡಿಎಸ್ನ ನಗರಸಭಾ ಸದಸ್ಯರುಗಳು, ಬಿಜೆಪಿಯ ನಗರಸಭಾ ಸದಸ್ಯರುಗಳು, ಇಂಡಿಪೆಂಡೆಂಟ್ ನಗರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ನಾವು ಮೊದಲನೆಯ ಅವಧಿಗೆ ಶರವಣ ಅವ್ರನ್ನ, ಗಾಣಿಗ ಸಮುದಾಯದ ಶರವಣರವ್ರನ್ನ ಅಧ್ಯಕ್ಷ ಮಾಡಿದ್ವಿ. ಅದಾದ ನಂತರ ನಮ್ಮ ಕುರುಬ ಸಮುದಾಯದ ಗಣೇಶ್ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ವಿ. ಈಗ ನಮ್ಮ ಮಲಿಕ್ ಪಾಷಾರ್ ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ನಾವು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನ ಕಲ್ಪಿಸ್ಕೊಡ್ಬೇಕು, ಎಲ್ಲರಿಗೂ.